ಬೆಂಗಳೂರಲ್ಲಿ ಮಳೆ ಆಗ್ತಿದೆ ಸರ್, ಬೆಂಗಳೂರಲ್ಲಿ ಮಳೆ ಆಗ್ತಿದೆ, ರೈನ್ ಅಲರ್ಟಿಗೆಲ್ಲ ಸೂಚನೆ ಕೊಟ್ಟಿದ್ದಾರೆ ಸರ್.
ಸದ್ಯ ಮಳೆ ಬೀಳಪ್ಪ, ಮಳೆ ಬೀಳಲಿ, ನನಗೆ ಏನಾರು ಆಗಲಿ, ಮಳೆ ಅಂತೂ ಬೀಳಲಿ ಫಸ್ಟು. ನಾನು ದೇವ್ರಿಗೆ ಪ್ರಾರ್ಥನೆ ಮಾಡ್ತಾಯಿದ್ದೀನಿ.
ಆದ್ರೆ ಯಾಕೆ ಸರ್?
ಹಾಂ, ನಿಮ್ಗೆ ಗೊತ್ತಿಲ್ಲ, ಒಂದು ರೌಂಡ್ ಮಳೆ ಬಿದ್ದರೆ ನಮ್ಗೆ ಎಷ್ಟು ಪವರ್ ಸೇವ್ ಆಗ್ತದೆ, ನಂಬರ್ 1. ಆರೋಗ್ಯ ಎಷ್ಟು ಇದಾಗ್ತದೆ. ಒಂದು ದಿನ ಮಳೆ ಬಿದ್ದು ಬಂದರೆ 1,000 ಕೋಟಿ ರೂಪಾಯಿ ಬೆನಿಫಿಟ್ ಇದೆ ಗೌರ್ಮೆಂಟ್ಗೆ. ನಾವೇನು ಫ್ರೀ ಪವರ್ ಕೊಡ್ತಾ ಇದ್ದೀವಲ್ಲ, ಅದು ಉಳೀತದೆ. ಇಲ್ಲಾಂದರೆ ನೀರು ಬೋರ್ವೆಲ್ ಡಿಗ್ ಮಾಡ್ತಾನೆ ಇರ್ತಾರೆ ಹೊಲ ಉಳೋಕ್ಕೆ. ಫಸ್ಟು ಮಳೆ ಆಗಲಿ, ಚೆನ್ನಾಗಿ ಮಳೆ ಆಗಲಿ, ಭೂಮಿ ನೆಲೀಲಿ, ಅದಾಗಲಿ, ಏನು ತೊಂದರೆ ಇಲ್ಲ.
ಸರ್, ರಾಜ್ಯದಲ್ಲಿ ಈಗ ಒಕ್ಕಲಿಗರ ನಾಯಕತ್ವಕ್ಕಾಗಿನೇ ಈ ರೀತಿಯಾದಂತಹ ಘಟನೆಗಳು ಆಚೆ ಬಂದಿದೆ ಅನ್ನುವಂತ ಒಂದು ಆರೋಪ ಬಂದಿದೆ.
ನೋಡಪ್ಪ, ಅದನ್ನೆಲ್ಲ BJPಯವರು ಅದನ್ನೆಲ್ಲ ಏನೇನೋ ಆ ರೀತಿ ಕ್ರಿಯೇಟ್ ಮಾಡ್ತಾಯಿದ್ದಾರೆ. ನನಗೆ ಯಾವ ನಾಯಕತ್ವ ಬೇಡ. ನಾನು ಕಾಂಗ್ರೆಸ್ ನಾಯಕನಾಗಿ ಈಗ ನನ್ನನ್ನು ಪಕ್ಷ 4 ವರ್ಷದಿಂದನೇ ನನ್ನ ಆಯ್ಕೆ ಮಾಡಿ ಕಳಿಸಿದೆ. ನಾನು ಕಾಂಗ್ರೆಸ್ ಪಕ್ಷದ ಒಬ್ಬ ಅಧ್ಯಕ್ಷ.
ತಿಮ್ಮಪ್ಪ ಗೌರಿ ಮೀನು ಸಾಕಣೆ ಮಾಡಿ ವರ್ಷಕ್ಕೆ 5 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ನಾನು ಯಾವ ನಾಯಕ, ಸುಮ್ಮನೆ ಅವರು BJPಯವರು ಗಂಟೆಗೊಂದು ಗಳಿಗೆಗೊಂದು ಅವರು ಮಾತಾಡ್ತಾ ಇದ್ದಾರೆ, ಗಂಟೆಗೊಂದು ಗಳಿಗೆಗೆ ಮಾತಾಡ್ತಾ ಇದ್ದಾರೆ, ದಳದವರು ಒಂದು ಮಾತಾಡ್ತಾರೆ. ನನಗೆ ಯಾವ ನಾಯಕತ್ವದ ಏನು ನನಗೆ, I am not a Congress Vokkaliga ನಾಯಕ ಅಂತ ನಂಗೆ ಹೇಳ್ಸ್ಕೊಳಕ್ಕೂ ಇಷ್ಟ ಇಲ್ಲ. ನನಗೆ ಅವ್ರಿಗೆ ಹುಟ್ಟಿದ್ದೀನಿ, ಒಕ್ಕಲಿಗರಾಗಿ ಹುಟ್ಟಿದ್ದೀನಿ. ಆ ಸಮಾಜಕ್ಕೆ ಗೌರವ ಕೊಡಬೇಕು, ರಕ್ಷಣೆ ಕೊಡಬೇಕು, ಸಹಾಯ ಮಾಡಬೇಕು, ನನ್ನಿಂದ ಜನ ಅಪೇಕ್ಷೆ ಪಡ್ತಾರೆ. ನಾನು ಖಂಡಿತ ನನ್ನ ಕೈಲಾದಂಥ ಸೇವೆನ ಆ ಜನರ ಸ್ವಾಭಿಮಾನ ಗೌರವ ಉಳಿಯೋದಕ್ಕೆ ಏನೇನು ಬೇಕೋ ಖಂಡಿತ ನಾನು ಮಾಡ್ತೀನಿ. ಅದು ನನ್ನ ಡ್ಯೂಟಿ, ಅದು ನನ್ನ ಧರ್ಮ. ಅದು
ಸರ್, ಕುಮಾರಸ್ವಾಮಿ ಅವ್ರು ಹೇಳ್ತಿದ್ದಾರೆ ಸರ್, ಕುಮಾರಸ್ವಾಮಿ ಅವ್ರು ಹೇಳ್ತಾರೆ 7ನೇ ತಾರೀಕು ಆದ್ಮೇಲೆ ಸರ್.
ಸರ್, ಶಿವರಾಮೇಗೌಡರು JDS ನ NDA ಎಂಪಿ ಸ್ಥಾನದಿದ್ರೆ NDA ಇಂದ JDS ಅನ್ನ ಕಿತ್ತಾಕಿ ಅಂತ ಹೇಳಿ ಆಗ್ರಹ ಮಾಡಿದ್ದಾರೆ. ಅವರು ಬಿಜೆಪಿ ಸದ್ಯ LR ಶಿವರಾಮೇಗೌಡರು.
ಯಾರು ಅವರು BJP ಪಾರ್ಟಿಯವರು, ಅವ್ರು ಏನು ಬೇಕಾದ್ರೂ ಮಾಡೋದು. BJPಯವರು BJPಲಿ ಇದ್ದಾರೆ. ಶಿವರಾಮೇಗೌಡರು ನಮ್ಮ ಪಾರ್ಟಿಗೆ ಬರಲಿಲ್ಲ, ಅವರು BJPಗೆ ಹೋಗಿದ್ದಾರೆ, ದಳದಿಂದ BJPಗೆ ಹೋಗಿದ್ದಾರೆ. BJP MP ಪಾರ್ಟಿಯವರು, ಅವ್ರು ಏನು ಬೇಕು.